ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಚಾರು ನಿಜಕ್ಕೂ ಕೂಡ ಝಾನ್ಸಿ ಮತ್ತು ರಾಘು ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ರಾಘುವನ್ನು ಒಂದಾಗೇ ಬಿಟ್ಲ ಝಾನ್ಸಿ. ಕೊನೆಗೂ ರಾಘುವನ್ನ ತನ್ನ ಗಂಡ ಅನ್ನೋ ಒಂದು ಸತ್ಯವನ್ನು ಒಪ್ಕೊಂಡ್ಲ. ಝಾನ್ಸಿಗೆ ಎಲ್ಲ ಕೂಡ ಪ್ರಜ್ಞೆ ಬಂತ ರಾಘು ಝಾನ್ಸಿ ಒಂದಾದ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ರಾಘುವನ್ನು ಯಾವುದೇ ರೀತಿಯಲ್ಲೂ ಕೂಡ ಕಂಡುಹಿಡಿತಿಲ್ಲ. Because ರಾಘುವಿನ ಎಲ್ಲ ನೆನಪುಗಳು ಕೂಡ ಆಕೆಯಿಂದ ಮಾಸು ಹೋಗಿದೆ ಅನ್ನೋ ವಿಷಯ ನಿಜಕ್ಕೂ ಕೂಡ ರಾಮಾಚಾರಿಗೆ ಆಘಾತವನ್ನು ತರಿಸಿದ. ಇಲ್ಲಿ ರಾಘು ಮತ್ತು ಝಾನ್ಸಿ ನಡುವೆ ವಿಧಿ ಎಷ್ಟು ಆಟ ಆಡ್ತಿದ್ದಾನೆ. ನಿಜಕ್ಕೂ ಕೂಡ ನನಗೆ ಆ ಝಾನ್ಸಿಗೆ ಪ್ರಜ್ಞೆ ಇಲ್ಲ, ಎಲ್ಲವೂ ಕೂಡ ಮರ್ತು ಹೋಗಿದೆ ಅಂತ ಗೊತ್ತಾದಾಗ ಎಷ್ಟು ಆಘಾತ ಆಗೋಯ್ತು. ನಿಜಕ್ಕೂ ಕೂಡ ಅದನ್ನು ನೆನೆಸ್ಕೊಂಡ್ರೆ ತುಂಬ ವಿಚಾರ ಆಗ್ತದೆ. ಯಾಕಂದರೆ ಝಾನ್ಸಿ ಎಲ್ಲವನ್ನ ಆದಷ್ಟು ಮರ್ತು ಹೋಗ್ಬಿಟ್ಟಿದ್ದಾಳೆ. ಅಂಥದ್ರಲ್ಲಿ ರಾಘುಗೆ ಹೇಗಾಗಿರ್ಬೇಡ, ರಾಘುವನ್ನು ಮರ್ತು ಬಿಟ್ಟಿದ್ದಾಳೆ ಅವಳು. ಆ ದೇವರು ಯಾಕೆ ಈ ರೀತಿ ಮಾಡ್ತಾ? ನಿಜಕ್ಕೂ ಕೂಡ ಎಲ್ಲನೂ ಕೂಡ ಮರೆಸಿ ರಾಘು ನೆನಪನ್ನೇ ಮಾತ್ರ ಇಟ್ಟಿದ್ರೆ ಅವರಿಬ್ಬರು ಎಷ್ಟು ಚೆನ್ನಾಗಿರ್ತಿದ್ರು ಜೀವನದಲ್ಲಿ. ಯಾಕೆ ವಿಧಿ ಈ ರೀತಿ ಆಟ ಆಡ್ತಿದ್ದಾನೆ ಅನ್ನೋದೇ ಗೊತ್ತಾಗ್ತಿಲ್ಲ ಅಂದಾಗ ಈ ಕಡೆ ಮುರಾರಿ, ಯಾಕೆ ಅಂದರೆ ದೇವ್ರಿಗೆ ಯಾವಾಗಲೂ ಕೂಡ ಅವನ ಹತ್ರ ಕೇಳ್ಕೋಬೇಕು ಬೇಡ್ಕೋಬೇಕು ಅನ್ನುವ ಆಸೆ, ಅದಕ್ಕೋಸ್ಕರನೇ ಈ ರೀತಿಯೆಲ್ಲ ಮಾಡ್ತಿದ್ದಾನೆ. ಏನು ಮಾಡೋದು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಮ್ಮ ಸಮಾಧಾನಕ್ಕೆ ಹೇಳ್ಕೋಬೇಕಾಗತ್ತೆ ಅಷ್ಟೆ ಅಂತ ಮುರಾರಿ ಹೇಳ್ತಾರೆ. ಈ ಕಡೆ ಚಾರು ಕೂಡ ಹೌದು ರಮಾಚಾರಿ, ಎಷ್ಟು ಬೇಜಾರ ಆಗ್ತದೆ ಗೊತ್ತಾ, ರಾಘು ಮತ್ತು ಝಾನ್ಸಿ ಎಷ್ಟೆಲ್ಲ ಫೈಟ್ ಮಾಡಿದ್ರು, ಇನ್ನೇನು ಒಂದಾದರೂ ಅನ್ನೋ ಗಳಿಗೆಯಲ್ಲಿ ಈ ರೀತಿ ನಡೆದು ಹೋಯ್ತಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ರಾಮಾಚಾರಿ, ಹೌದು ಚಾರು ಮೇಡಮ್, ನಿಜಕ್ಕೂ ಕೂಡ ಪಾಪ ರಾಘು ಎಷ್ಟೆಲ್ಲ ಅನುಭವಿಸ್ತಿದ್ದಾನೆ, ತನ್ನ ಫ್ಯಾಮಿಲಿಗೋಸ್ಕರ ಒದ್ದಾಡ್ತಾ, ತನ್ನ ತಂಗಿ ಬದುಕಿಗೋಸ್ಕರ ಒದ್ದಾಡ್ತಾ, ನಂತರ ತನಗೋಸ್ಕರನೇ ಒದ್ದಾಡ್ತಾ, ಕೊನೆಗೂ ಅವರಿಬ್ಬರು ಒಂದಾಗೇ ಬಿಟ್ಟರು ಝಾನ್ಸಿ ಮತ್ತು ರಾಘು ಅನ್ನುವಷ್ಟರಲ್ಲಿ ವಿಧಿ ಆಟದ ಜೊತೆ ಒದ್ದಾಡಬೇಕಾಗಿದೆ. ನಿಜಕ್ಕೂ ರಾಘು ಪರಿಸ್ಥಿತಿಯನ್ನು ನೆನೆಸ್ಕೊಂಡ್ರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅವನಿಗೆ ಒಳ್ಳೇದಾದರೆ ಸಾಕು, ಝಾನ್ಸಿಗೆ ಪ್ರಜ್ಞೆ ಬಂದರೆ ಸಾಕು, ಅವನ ನೆನಪು ಬಂದರೆ ಸಾಕು ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಇತ್ತ ಕಡೆ ಮನೆಯವ್ರಿಗೆಲ್ಲರೂ ಕೂಡ ರಾಘು ಝಾನ್ಸಿನ ಕರ್ಕೊಂಡು ಬಂದ ಅನ್ನೋ ಕಾರಣಕ್ಕೆ ಆರತಿ ತೆಗಿಬೇಕು ಅಂತ ಹೇಳಿ ಬರ್ತಾರೆ. ಬಟ್ ಅವ್ರಿಗೆ ಆಘಾತ ಕಾಯ್ತಾ ಇರುತ್ತೆ. Because Jhansi ಬಂದಿರುವುದಿಲ್ಲ, ಝಾನ್ಸಿ ಯಾಕೆ ಬಂದಿಲ್ಲ ಅಂದಾಗ ಝಾನ್ಸಿನ ಅವ್ರ ಮನೆಯವ್ರು ಕಳಿಸ್ಲಿಲ್ವಾ, ಹಾಗಿದ್ರು ಝಾನ್ಸಿ ಬರಬೇಕಿತ್ತಲ್ಲ, ಬರ್ತೀನಿ ಅಂತ ಅಂತ ಅಜ್ಜಿ ಮತ್ತು ದೊಡ್ಡಪ್ಪ ಹೇಳ್ತಿದ್ರೆ, ಝಾನ್ಸಿ ಮೇಡಮ್ ಯಾಕೆ ನನ್ನ ಜೊತೆ ಬರ್ತಾರೆ, ಅವ್ರಿಗೆ ನಾನು ಯಾರು ಅನ್ನೋದೇ ನೆನಪಿಲ್ಲ, ನಾನು ಮದುವೆ ಆಗಿದ್ದೀನಿ ಅನ್ನೋದು ಕೂಡ ನೆನಪಿಲ್ಲ, ಅವರು ನನ್ನನ್ನು ಸಂಪೂರ್ಣವಾಗಿ ಮರ್ತು ಹೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಅವರಮ್ಮನ ತಿಥಿಯ ಕಾರ್ಯ ಆದ ನಂತರ ಯಾವುದೊಂದು ಕೂಡ ನೆನಪಿಲ್ಲ, 7 ತಿಂಗಳ ಕಾಲ ನಡೆದಿರೋದ್ರ ಬಗ್ಗೆ ಅವ್ರಿಗೆ ಯಾವುದೇ ರೀತಿ ನೆನಪುಗಳು ಇಲ್ಲ, ಮಾಸು ಹೋಗಿದೆ ಅಂತ ರಾಘು ಹೇಳಿದಾಗ, ಇಲ್ಲ ಈ ರೀತಿ ಆಗಬಾರ್ದಿತ್ತು, ಏನು ರಾಘು ನಿನ್ನ ಬದುಕಲ್ಲಿ ಈ ರೀತಿ ಆಗೋಯ್ತಲ್ಲ, ನಿಜಕ್ಕೂ ಕೂಡ ಎಷ್ಟು ಬೇಜಾರಾಗ್ತದೆ, ನೀನು ಮತ್ತು ಝಾನ್ಸಿ ಎಂಥ ಒಳ್ಳೆ ಜೋಡಿ, ಆದರೆ ಝಾನ್ಸಿಗೆ ಈ ರೀತಿ ಆಗಬಾರ್ದಿತ್ತು, ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ಆ ತಾಳಿ ಅಂತಕ್ಕಂಥದ್ದು ಅವಳ ಕುತ್ತಿಗೆಯಲ್ಲಿರೋ ತಾಳಿ ಎಲ್ಲವನ್ನ ಕೂಡ ನೆನಪು ಮಾಡುತ್ತೆ ಅಂತ ಅಜ್ಜಿ ಮತ್ತು ದೊಡ್ಡಪ್ಪ ಹೇಳ್ತಾರೆ. ಹೇಗೆ ನೆನಪು ಮಾಡುತ್ತೆ, ಯಾಕಂದರೆ ತಾಳಿ ನನ್ನ ಕೈಯಲ್ಲಿದೆ, ಆ ಒಂದು ತಾಳಿಯನ್ನು ಬಿಚ್ಚಿಟ್ಟಾಗಲೇ ವಿಧಿ ನಮ್ಮಿಬ್ಬರ ನಡುವೆ ಆಟ ಆಡ್ಬಿಟ್ಟ ಅಂತ ಅನ್ನಿಸ್ತದೆ. ನಾನು ಝಾನ್ಸಿ ಮೇಡಮ್ ಇಲ್ಲದೆ ನಾನು ಹೇಗೆ ಬದುಕಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿಜಕ್ಕೂ ಕೂಡ ನನ್ನ ಝಾನ್ಸಿ ಮೇಡಮ್ ನನ್ನಿಂದ ದೂರ ಆಗ್ತಿದ್ದಾರೆ ಅನ್ನೋದನ್ನು ನೆನೆಸ್ಕೊಳ್ಳೋಕ್ಕಾಗ್ತಿಲ್ಲ. ಇನ್ನೆಂದೂ ಕೂಡ ಅವ್ರಿಗೆ ನೆನಪು ಬರೋದೇ ಇಲ್ಲ ಅನಿಸುತ್ತೆ ನನ್ನ ಬಗ್ಗೆ ಅಂತ ರಾಘು ತುಂಬ ಬೇಜಾರಾಗಿ ಮಾತಾಡಿದಾಗ, ಇಲ್ಲ ಖಂಡಿತವಾಗ್ಲೂ ಝಾನ್ಸಿ ಅದಕ್ಕೆ ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರಣ್ಣ, ಖಂಡಿತವಾಗ್ಲೂ ಝಾನ್ಸಿ ಅದಕ್ಕೆ ನಿನ್ನನ್ನು ನೆನಪು ಮಾಡಿಕೊಂಡೇ ಮಾಡ್ಕೋತಾರೆ ಅಂತ ಸಂಗೀತ ಕೂಡ ಹೇಳ್ತಾರೆ. ಈ ಕಡೆ ತರುಣ್ ಕೂಡ ಅವ್ರ ತಾತ ಹೇಳ್ತಾರಲ್ವ ನಿನ್ನ ಬಗ್ಗೆ ಎಲ್ಲವನ್ನ ಕೂಡ ಹೇಳ್ತೀನಿ ಅಂತ. ಖಂಡಿತವಾಗ್ಲೂ ಅವ್ರ ತಾತ ಕೆಲಸ ಮಾಡ್ತಾರೆ, ಯಾಕಂದರೆ ಅವ್ರಿಗೆ ನೀವಿಬ್ಬರು ಚೆನ್ನಾಗಿರೋದು ತುಂಬಾ ಮುಖ್ಯ ಇದೆ. ಹಾಗಾಗಿ ಅವ್ರು ಮಾಡೇ ಮಾಡ್ತಾರೆ, ಏನು ಯೋಚನೆ ಮಾಡಬೇಡ ರಾಘು, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಯಾಕೋ ನಂಬಿಕೆ ಬರ್ತಿಲ್ಲ ಅಂತ ರಾಘು ಮನ್ಸಿಗೆ ಬೇಜಾರು ಮಾಡಿಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ತರುಣ್ ಅವನು ಒಬ್ಬಂಟಿಯಾಗಿರಲಿ ಬಿಡಿ, ನೋವು ಕೂಡ ಕಡಿಮೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ತದನಂತರ ಇತ್ತ ಕಡೆ ರಾಮಾಚಾರಿ ಹತ್ರ ಚಾರು ನಿಜಕ್ಕೂ ಕೂಡ ಝಾನ್ಸಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ರಾಘುಗೆ ನಾನು ಇಲ್ಲದೆ ಬದುಕೋಕ್ಕಾಗೋದಿಲ್ಲ ಅಂತ. ಆದರೆ ಈಗ ಅವಳಿಗೆ ರಾಘು ಬಗ್ಗೆನೇ ನೆನಪಿಲ್ಲ. ಈಗ ರಾಘು ಹೇಗೆ ಬದುಕಬೇಕು ಝಾನ್ಸಿ ಇಲ್ಲದೆ, ಖಂಡಿತವಾಗ್ಲೂ ಅವನು ಜೀವಂತವಾಗಂತೂ ಬದುಕೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಚಾರು ಕೂಡ ರಾಮಾಚಾರಿ ಹತ್ರ ಹೇಳ್ತಿದ್ದಾರೆ. ಈ ಕಡೆ ರಾಘು ಕೂಡ ತುಂಬ ಬೇಜಾರು ಮಾಡಿಕೊಂಡು ಒಬ್ಬಂಟಿಯಾಗಿ ಕುಳಿತುಕೊಂಡಿದ್ದಾರೆ. ಆ ಕಡೆ ಝಾನ್ಸಿ ತನ್ನ ತಾತನ ಹತ್ರ ತನ್ನ ಬದುಕಿನಲ್ಲಿ ಏನಾಯಿತು ಅನ್ನೋದನ್ನು ಕೇಳ್ತಿದ್ದಾರೆ. ಖಂಡಿತ ಮಗಳೇ, 7 ತಿಂಗಳಲ್ಲಿ ನಿನ್ನ ಬದುಕಲ್ಲಿ ತುಂಬ ದೊಡ್ಡ ಘಟನೆಯೇ ನಡೆದಿದೆ, ನಿನ್ನ ಜೀವನದಲ್ಲಿ ಸಾಕಷ್ಟು ಬದಲಾಗಿದೆ. ಅದರಲ್ಲಿ ಮೊದಲನೇದಾಗಿ ತುಳಸಿ ಬಗ್ಗೆ ಹೇಳ್ತೀನಿ. ನೀನು ತುಳಸಿಯನ್ನು ಒಪ್ಕೊಂಡಿದ್ಯಾ, ಯಾಕಂದರೆ ತುಳಸಿ ಬದಲಾಗಿ ನಮ್ಮ ಮನೆಗೆ ಬಂದಳು. ನನಗೆ ಪ್ರೀತಿ ಬೇಕು, ನನ್ನ ಅಪ್ಪನ ಜೊತೆ ಇರಬೇಕು, ನನಗೆ ಆಸ್ತಿನೇ ಬೇಡ ಅಂತ ಕೊಟ್ಟ ಆಸ್ತಿಯನ್ನು ಕೂಡ ವಾಪಸ್ ಕೊಟ್ಬಿಟ್ಲು. ಅಷ್ಟು ಒಳ್ಳೆಯವಳಾಗಿದ್ದಾಳಮ್ಮ, ನೀನು ಕೂಡ ಒಪ್ಕೊಂಡಿದ್ಯಾ, ಅವರು ಕುಟುಂಬ ನಮ್ಮ ಜೊತೆನೇ ಈ ಮನೇಲಿ ಇರೋದು ಅಂತ ಹೇಳ್ತಾರೆ. ನಿಜಕ್ಕೂ ಎಷ್ಟೆಲ್ಲ ನಡೆದಿದ್ಯಾ 7 ತಿಂಗಳಲ್ಲಿ ಅನ್ನೋದನ್ನೇ ಒಪ್ಕೊಳ್ಳೋಕೆ ಆಗ್ತಿಲ್ಲ. ಹೌದು, ಇನ್ನೊಂದು ಘಟನೆ ಅಂದ್ರಲ್ಲ, ಏನದು ಅಂತ ಝಾನ್ಸಿ ಕೇಳಿದಾಗ, ಆ ಒಂದು ಘಟನೆ ನಿಜಕ್ಕೂ ಕೂಡ ನಿನ್ನ ಬದುಕಿನಲ್ಲಿ ಒಂದು ಹೊಸ ತಿರುವನ್ನೇ ಕೊಟ್ಟಿದೆ, ಅದು ಮಹಾ ಘಟನೆ ಆಗಿದೆ. ಅದನ್ನು ಹೇಳಬೇಕು ಅಂದರೆ ಆ ವ್ಯಕ್ತಿನೇ ಬರಬೇಕಾಗತ್ತೆ, ಆ ವ್ಯಕ್ತಿ ಮುಂದೆನೇ ಹೇಳಬೇಕಾಗತ್ತೆ, ಸಂಜೆ ಅಷ್ಟರಲ್ಲಿ ಹೇಳ್ತೀನಿ ಅಂತ ಹೇಳಿ ಸಂಪತ್ ಕುಮಾರ್ ಅವರು ಹೇಳ್ತಾರೆ. ನಂತರ ಝಾನ್ಸಿ ರೂಮಿಗೆ ಹೋಗ್ಬಿಡ್ತಾರೆ. ಈ ಕಡೆ ಏನಪ್ಪ ನೀವು ಏನೋ ಹೇಳಬೇಕು ಅಂತ ಝಾನ್ಸಿಗೆ ಹೇಳಿದ್ರಲ್ವ, ನನ್ನ ಬಗ್ಗೆ ಅವಳ ಹತ್ರ ಒಳ್ಳೆ ರೀತಿ ಮಾತಾಡೋದಕ್ಕೆ ತುಂಬ ಖುಷಿ ಆಯಿತು ಅಂತ ತುಳಸಿ ಅವರು ಹೇಳ್ತಾರೆ. ಅಯ್ಯೋ ಮಗಳ, ಇರೋದನ್ನು ಹೇಳೋದ್ರಲ್ಲಿ ಏನು ತಪ್ಪಿದೆ ಅಂತ ಕೂಡ ಸಂಪತ್ ಕುಮಾರ್ ಹೇಳ್ತಾರೆ. ಆಯಿತು ಅಪ್ಪ, ಇನ್ನೊಂದು ವಿಷಯ ಏನೋ ಹೇಳ್ತೀನಿ ಅಂದ್ರಲ್ಲ, ಅದೇನದು ಅಂದಾಗ, ಇರು ಒಂದು ನಿಮಿಷ, 2 ಬಾರಿ ಹೇಳೋಕ್ಕಾಗಲ್ಲ ಅಂತ ಹೇಳಿ ರಾಘುಗೆ ಕಾಲ್ ಮಾಡ್ತಾರೆ. ರಾಘುಗೆ ಕಾಲ್ ಮಾಡಿದೆ, ನೋಡು ರಾಘು, ಝಾನ್ಸಿಗೆ ಸಂಜೆ ನಿಮ್ಮಿಬ್ಬರ ಮದುವೆ ವಿಷಯನ ಹೇಳಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಖಂಡಿತ ಅವಳಿಗೆ ತನ್ನ ಮದುವೆ ಆಗಿದೆ ಅಂತ ಗೊತ್ತಾದಾಗ ಎಲ್ಲ ಕೂಡ ನೆನಪಾಗೋ ಸಾಧ್ಯತೆ ಇದೆ, ನೀನು ಆದಷ್ಟು ಬೇಗ ಮನೆಗೆ ಬಂದುಬಿಡು ಅಂತ ಹೇಳ್ತಾರೆ. ಈ ಕಡೆ ರಾಘು ತುಂಬ ಖುಷಿಯಿಂದ ಮನೆಗೆ ಹೊರಟು ಬರ್ತಿದ್ದಾರೆ ಝಾನ್ಸಿ ಮನೆಗೆ. ಆ ಕಡೆ ತುಳಸಿ ಅವರು ಏನದು ಅಪ್ಪ ಏನು ಮಾಡ್ತಿದ್ದಾರೆ, ಝಾನ್ಸಿಗೆ ಯಾಕೆ ನೆನಪು ಬರಬೇಕು, ನೆನಪು ಬರ್ಸ್ತಿದ್ದಾರಲ್ಲ ಅಂತ ಕಸವಿಸಿ ಮಾಡ್ಕೋತಿದ್ದಾರೆ. ಇತ್ತ ಕಡೆ ಮಂಜುಳ ಅವರು ತನ್ನ ಮಗಳು ಪಲ್ಲವಿಗೆ ಕಾಲ್ ಮಾಡ್ತಾರೆ. ಏನು ಮಾಡ್ತಿದ್ಯಾ ಅಂದಾಗ ಸಾಂಬಾರು ಮಾಡ್ತಿದ್ದೆ ಅಮ್ಮ ಅಂತ ಪಲ್ಲವಿ ಹೇಳ್ತಾರೆ. ಇಲ್ಲಿ ಏನಾಗಿದೆ ಗೊತ್ತಾ, ಝಾನ್ಸಿಗೆ ಯಾವುದೇ ನೆನಪುಗಳು ಇಲ್ವಂತೆ, ಎಲ್ಲ ನೆನಪುಗಳು ಮಾಸೋಗಿದೆಯಂತೆ, ಅದರಲ್ಲೂ ರಾಘು ನೆನಪೇ ಇಲ್ವಂತೆ, ಅವಳಿಗೆ ಮದುವೆ ಆಗಿದ್ದು ನೆನಪಿಲ್ವಂತೆ, ಮೊದಲು ಹೇಗೆ ಗಂಡಸ್ರು ಕಂಡ್ರೆ ಆಗ್ತಿರ್ಲಿಲ್ವೋ ಆ ರೀತಿ ಚೇಂಜ್ ಆಗಿಬಿಟ್ಟಿದ್ದಾಳೆ ಅವಳು ಅಂತ ಹೇಳಿ ಮಂಜುಳ ಅವರು ಹೇಳ್ತಾರೆ. ಅಯ್ಯೋ, ಈ ಅಣ್ಣಂಗೆ ಏನಾಗಿತ್ತು, ಮದುವೆ ಮನೇಲಿ ಅನಿತಾನ ಮದುವೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಅವನು ಆರಾಮಾಗಿರ್ಬೋದಿತ್ತು, ಅವ್ನು ಮಾಡ್ಕೊಂಡಿರೋ ಕೆಲಸ ಇದ್ದಾಗ ಇವಳು ಇಲ್ಲ, ಅತ್ತಾಗ ಅವಳು ಇಲ್ಲ, ಅನ್ನೋ ಹಾಗಾಗಿದೆ ಅಂತ ಪಲ್ಲವಿ ಹೇಳ್ದಾಗ, ಬಿಡು ನಮ್ಗೆ ಯಾಕೆ ಆ ವಿಷಯ, ನೀನು ಚೆನ್ನಾಗಿದೆಯಲ್ಲ ನನಗಷ್ಟೇ ಸಾಕು ಅಂತ ಮಂಜುಳವರು ಸ್ವಾರ್ಥದಿಂದ ಮಾತನಾಡ್ತಾರೆ. ತದನಂತರ ರೂಮನ್ ಕಬೋರ್ಡನ್ನು ಓಪನ್ ಮಾಡ್ತಾರೆ ಝಾನ್ಸಿ. ಓಪನ್ ಮಾಡ್ತಿದ್ದಾಗೆ ಆ ಸ್ಯಾರೀಸ್ನೆಲ್ಲ ನೋಡಿ ಶಾಕ್ ಆಗ್ತದೆ. ಈ ಕಡೆ ತಬಲ ನಾಣಿನ ಕರೀತಾರೆ ಜೋರಾಗಿ, ಏನಿದೆಲ್ಲ ನನ್ನ ಕಬೋರ್ಡಲ್ಲಿ ಸೀರೆಗಳು ಯಾಕಿದಾವೆ ಅಂತಿದ್ದಾಗೆ ರಾಯ್ ಬಂದಿದೆ. ಮೇಡಮ್ ಅದೆಲ್ಲ ನಿಮ್ಮದೇ ಸೀರೆಗಳು ಅಂದಾಗ, ಏನು 7 ತಿಂಗಳಲ್ಲಿ ಏನೋ ಬದಲಾಗಿದೆ ಅಂತ ನಾನು ಇಷ್ಟು ಮಟ್ಟಕ್ಕೆ ಬದಲಾಗಿದ್ದೀನಿ ಅಂತ ಹೇಳ್ತಿದ್ರೆ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಾನು ಇದನ್ನೆಲ್ಲ ನಂಬೋದಿಲ್ಲ, ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಕ್ರಿಯೇಟ್ ಮಾಡಿ ನನ್ನನ್ನು ಬೇರೆ ರೀತಿ ಬದಲಾಯಿಸೋಕೆ ನೋಡಬೇಡಿ ಅಂತ ಝಾನ್ಸಿ ಹೇಳ್ತಿದ್ರೆ, ಇಲ್ಲ ಮೇಡಮ್ ಇದನ್ನೆಲ್ಲ ನೀವೇ ಬದಲಾಗಿರೋದು, ನೀವೇ ಇಷ್ಟಪಟ್ಟು ಹಾಕೋತಾ ಇದ್ದಿದ್ದು, ನಿಜಕ್ಕೂ ನೀವು ಇಂಥ ಡ್ರೆಸ್ಸಸ್ನೇ ಹಾಕ್ತಿರ್ಲಿಲ್ಲ, ಸ್ಯಾರಿನೇ ಉಡ್ತಾ ಇದ್ದಿದ್ದು ಅಂದಾಗ ಇದಕ್ಕೆಲ್ಲ ಹೇಗೆ ಸಾಧ್ಯ ಆಗುತ್ತೆ, ಇದೆಲ್ಲ ಹೇಗಾಗುತ್ತೆ, ಇದಕ್ಕೆಲ್ಲ ಕಾರಣ ಏನು ಅಂತ ಝಾನ್ಸಿ ಕೇಳ್ತಿದ್ದಾರೆ. ಅದನ್ನು ಒಪ್ಕೊಳ್ಳೋದು ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಝಾನ್ಸಿಗೆ. ಅಯ್ಯೋ ಇದಕ್ಕೆಲ್ಲ ಕಾರಣ ಒಬ್ಬ ಮಹಾನ್ ವ್ಯಕ್ತಿ, ಇವತ್ತು ಅವ್ರು ಯಾರು ಅನ್ನೋದನ್ನು ಸಂಪತ್ ಕುಮಾರ್ ಸರ್ ಹೇಳ್ತಾರೆ ಅಂತ ರಾಯ್ ಹೇಳಿದಾಗ, ಯಾರು ಅಂತ ಹೇಳುವಿಲ್ಲ ಅಂದರೆ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಅಂದಾಗ, ಇಲ್ಲ ಮೇಡಮ್ ಸಂಪತ್ ಕುಮಾರ್ ಸರ್ರೇ ಹೇಳಬೇಕು ಅಂತ ಹೇಳಿ ರಾಯ್ ಹೇಳ್ತಾರೆ. ತದನಂತರ ಇಲ್ಲಿ ರಾಘು ಸಂಜೆ ಆಗ್ತಿದ್ದಾಗೆ ಮನೆಗೆ ಬರ್ತಾರೆ. ಬನ್ನಿ ಸರ್, ಇವತ್ತು ಝಾನ್ಸಿ ಮೇಡಮ್ಗೆ ಎಲ್ಲ ವಿಷಯ ಹೇಳಿದೆ, ಅವ್ರಿಗೆ ನಿಮ್ಮ ಬಗ್ಗೆ ಪ್ರೀತಿ ಬಂದಿದೆ, ನಿಮ್ಮ ಜೊತೆ ಬರ್ತಿರ್ತಾರೆ ಅಂತಿದ್ದಾಗೆ ನಾನು ಕೂಡ ನನ್ನ ಝಾನ್ಸಿನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಅಂತ ರಾಘು ಹೇಳ್ತಾರೆ. ಕೊನೆಗೂ ಸ್ವೀಟು ಹೂವು ಎಲ್ಲನೂ ಕೂಡ ತಗೊಂಡಿದ್ದೆ ಝಾನ್ಸಿ ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ಈ ಕಡೆ ರಾಘು ಮತ್ತು ಝಾನ್ಸಿ ಮದುವೆಯನ್ನು ರಿವೀಲ್ ಮಾಡ್ತಿದ್ದಾರೆ ಸಂಪತ್ ಕುಮಾರ್ ಅವರು. ಆದರೆ ಇದನ್ನು ಯಾವುದನ್ನ ಕೂಡ ಒಪ್ಕೊಳ್ಳೋಕೆ ರೆಡಿ ಆಗಿಲ್ಲ ಝಾನ್ಸಿ. ಹಾಗಿದ್ರೆ ಕೊನೆಗೂ ಇಲ್ಲಿ ಝಾನ್ಸಿಗೆ ಪ್ರಜ್ಞೆ ಬರಲಿಲ್ವಾ, ಅಥವಾ ಮದುವೆ ವಿಷಯ ಎಲ್ಲನೂ ಹೇಳಿದ ಮೇಲೆ ರಾಘುವಿನ ಪ್ರೀತಿ ಹೀಗೆ ಝಾನ್ಸಿಯನ್ನು ಕಾಪಾಡ್ತು, ಅದೇ ರೀತಿ ರಾಘುವಿನ ಪ್ರೀತಿ ಝಾನ್ಸಿಯ ಹಳೆ ನೆನಪುಗಳನ್ನು ಕೂಡ ವಾಪಸ್ ತರಿಸಿ ರಾಘು ಜೊತೆ ಆಕೆಯ ಬದುಕು ಶುರುವಾಗತ್ತೆ. ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.